ನಮಸ್ಕಾರ ಸ್ನೇಹಿತರೆ, Praveen Kannadiga ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಐತಿಹಾಸಿಕ ಮುಡುಕುತೊರೆ ದನಗಳ ಜಾತ್ರೆ ಪ್ರಾರಂಭವಾಗಿದೆ. ಜನವರಿ 31ನೇ ತಾರೀಕಿಂದ ಫೆಬ್ರವರಿ 7ರವರೆಗೆ ಈ ಜಾತ್ರಾ ಮಹೋತ್ಸವ ನಡೆಯುತ್ತದೆ. ಕರ್ನಾಟಕದ ಮೂಲೆ ಮೂಲೆಯಿಂದನೂ ರೈತರು ಬಂದು ಎತ್ತುಗಳು, ಹಸುಗಳನ್ನ ಮಾರಾಟ ಮಾಡ್ತಾರೆ. ಸ್ನೇಹಿತರೆ, ಈ ದನಗಳ ವ್ಯಾಪಾರ ಮತ್ತು ವಹಿವಾಟು ಹೇಗೆ ನಡೆಯುತ್ತೆ ಅನ್ನೋದನ್ನ ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ ಸ್ನೇಹಿತರೆ, ಬನ್ನಿ.
ಹೋಟೆಲ್ ಅಣ್ಣ.
ಹೋಟೆಲ್ ಎಲ್ಲಿ ಬರುತ್ತೆ?
ಟಿ ನರಸೀಪುರ.
ನಮ್ಮ ಹೋಟೆಲ್ ನಾಗರಾಜು ಅವ್ರೂರವರ. ಎಷ್ಟು ಜೊತೆ ತಂದಿರಣ್ಣ?
ಅಣ್ಣ, ನಮ್ಮ ಒಂಬತ್ತೇರು ಬಂದವ.
ಒಂಬತ್ತೇರು. ನೀವೆಲ್ಲ ಅವ್ರ ಕಡೆಯವ್ರೇನಾ? ಒಂಬತ್ತು ಜನ, ಒಂಬತ್ತು ಎತ್ತು. ಏನು ಎತ್ತ ಹಸುಗಳನ್ನ ತಂದಿರೋದು?
ಸರ್, ಒಂದು ಕರ. ಎಂಟೇರು ಎತ್ತು.
ಎಂಟೇರು ಎತ್ತು ತಂದಿರೋದು. ಅಣ್ಣ, ಇವಾಗ ನೀವು ತಂದಿರೋದು ಸೇಲ್ ಮಾಡಾಕ ಇಲ್ಲ ಶೋಗೇನಾರು ಇಡಾಕ?
ಸರ್ ಬಂದ ಮಾರಾಟ ಮಾಡ್ತೀವಿ. ನಮ್ ಗೀಟದ ಗೀಟ್ಲದ ಊರ್ಗ ಇಟ್ಕೊಯ್ತೀವಿ.
ನೀವು ಚಿಕ್ಕದಿಂದ ಸಾಕಿದ್ರೆ ಇಲ್ಲ ಜಾತ್ರೆ?
ತತ್ತೀವಿ, ಜಾತ್ರೆ ತತ್ತೀವಿ, ಕೊಡ್ತೀವಿ.
ಜಾತ್ರೆ ಕೊಡ್ತೀರಿ. ವರ್ಷ ವರ್ಷಕ್ಕೂ ಈ ಜಾತ್ರೆಗೆ ಬರ್ತೀರಿ?
ವರ್ಷ ವರ್ಷ ಬರ್ತೀವಿ.
ಎಷ್ಟಲ್ಲ ಅಣ್ಣ ಇದ್ರಲ್ಲಿ?
ಮೊಳಲ್ಲ ಅಣ್ಣ, ಈಗ ಬಿದ್ದು. ಹಾಂ, ಇಲ್ಲಿ ಸಣ್ಣ ಎರಡು ಬಿದ್ದಾಗ ಇವು ದಬ್ಬತ್ತವ.
ಅಗಲ ಆಯ್ತು.
ಆಗ್ಲ ಆಯ್ತು.
ಹಾಂ ಹಾಂ
ಸಣ್ಣಲ್ಲೂ ಇರ್ತಾವ. ಬೀಳ್ತಾ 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 ಆಗಲ ಬೇಡ ಬೀಳ್ತಾವ.
ಹಾಂ ಹಾಂ
ಆಗ ಬೀಳ್ತಾ ಬೀಳ್ತಾ ಬೀಳ್ತಾ.
ಅಂದ್ರೆ ಇವಾಗ ಜಾಸ್ತಿ ಈಗ ನಾಲ್ಕಲ್ಲು, ಆರಲ್ಲು, ಎಂಟಲ್ಲು, ಯಾವ ಹಲ್ಲಿಗೆ ಜಾಸ್ತಿ ರೈಟ್ ಅಂದ್ರೆ ಹಲಸು?
ಏಡಲ್ಲಿ ಸರ್.
ಎರಡಲ್ಲ.
ಅಲ್ಲ, ಹಾಕ್ ಮುಂಚೆ ಕರ್ಗಳ್ಗ ಡಿಮ್ಯಾಂಡು. ಎತ್ತಾಯ್ತಾ ಆಯ್ತಾ ಹಸಿ ಕಮ್ಮಿ.
ಕಮ್ಮಿ.
ಕರ್ಗಾಗಿರೋ ವ್ಯಾಪಾರ ಎತ್ತಿಗಿಲ್ಲ.
ಓ, ಆ ಥರ.
ಹಾಂ, ಗಿರಾಕಿ ಕರ್ಗಾಗೆ ಸರ್ ಈಗ ಬರೋದು.
ಅದೇ ಇವಾಗಿನ ಬೆಳೆಸಿ, ಚೆನ್ನಾಗಿ ಬೆಳೆಸಿ ಮಾರಾಟ ಮಾಡೋದು.
ಹಾಂ, ಇವಾಗ ಗೇವರೇ ತಗೋಬೇಕು ಕರ್ಗ ಸೋಕೀಗ. ಹ್ಞೂ.
ಇದೆಲ್ಲ ಉಳ್ಬೋದು.
ಆರಾಮಾಗಿ ಕಟ್ಬೋದು ಸರ್ ಇವನ್ನೆಲ್ಲ.
ಈ ಕರುಗಳನ್ನ?
ಹಾಂ.
ಅಣ್ಣ.
ಏನ್ ಸಮಾಚಾರ?
ಅಣ್ಣ, ಏನಿಲ್ಲ, ನೀವು ಹೇಳ್ಬೇಕು.
ಸ್ಕೂಲ್ ಹೋಗ್ಲಿಲ್ವ? ನಾವು ಹಸು ಹಿಡ್ಕೊ ಬಂದ್ಬಿಟ್ಟಿದ್ದೀನಿ ನೀನೇ.
ಅಣ್ಣ, ಇಲ್ಲ ಅಣ್ಣ, ಇವತ್ತು ರಜೆ ಇತ್ತು, ಅದಕ್ಕೆ ಬಂದೆ.
ಜಾತ್ರೆಗೆ ಹಸು ಹಿಡ್ಕೊ ಬಂದಿದ್ದೀರಿ?
ಅಣ್ಣ, ನಮ್ಮ ಅಪ್ಪ, ನಾನು, ನನ್ನ ತಂಗಿ ಅಣ್ಣ. ದೇವನೂರಿಂದ, ನಂಜನಗೂಡು ತಾಲೂಕು, ಮೈಸೂರು ಜಿಲ್ಲೆ.
ಸ್ಕೂಲ್ಗೆ ಏನು ಹೋಗ್ಲಿಲ್ವ ನೀನು?
ಅಣ್ಣ, ಇಲ್ಲ ಅಣ್ಣ, ರಜೆ ಇತ್ತು.
ಸ್ಕೂಲ್ ಹೋಯ್ತಾ ಇದ್ದೀ?
ಹಾಂ.
ಜೊತೆ ತಗೊಬಂದಿದ್ದೀರಿ?
ಅಣ್ಣ, ಮನೇಲಿ ಎರಡು ಜೊತೆ ಇದೆ, ಒಂದ್ ಜೊತೆ ತಂದಿದ್ದೀನಿ.
ಸೇಲ್ ಮಾಡಕ ಇಲ್ಲ ಏನೋ ಶೋಕಿ?
ಇಲ್ಲ, ಸೇಲ್ ಮಾಡಕ್ಕೆ ಅಣ್ಣ.
ಸೇಲ್ ಮಾಡಕ್ ತಂದಿದ್ದೀರಾ?
ಅಣ್ಣ, ನಮ್ಮ ತಾತ, ನಮ್ಮ ಅಪ್ಪ ಅವ್ರು ಕಟ್ತಿರೋ, ಆವಾಗ್ಲಿಂದ ನನಗೂ ಇಷ್ಟ hallikar ಎತ್ತು ಕಂಡ್ರೆ. ಹಂಗೆ ಓದ್ತಾನೆ ಇರ್ತೀನಿ, ಇದನ್ನು ಬೆಳೆಸ್ತಾ ಇರ್ತೀನಿ. ಮುಂದೆ ರೈತನಾಗ್ಬೇಕು ಅನ್ಕೊಂಡಿದ್ದೀನಿ.
ರೈತ ಆಗ್ಬೇಕು ಅನ್ಕೊಂಡಿದ್ದೆ. hallikar ದನಗಳನ್ನ ಬೆಳೆಸ್ಬೇಕು ಅಂತ ನಿನ್ನ ಆಸೆ.
ಹಾಂ.
ಸರಿ ನೋಡಿ.
ಹಾ, ಬನ್ನಿ, ನಮಸ್ಕಾರ.
ಎಲ್ಲಿಂದ ಬಂದಿರೋದು?
ನಾವು ಟಿ ನರಸೀಪುರ ತಾಲೂಕು, ಯಾಕನೂರು ಗ್ರಾಮ ಹಳಿ.
ಅಲ್ಲಿಂದ ಬಂದಿರೋದು.
ಅಲ್ಲಿಂದ ಬಂದಿದ್ದು.
ಎಷ್ಟು ಜೊತೆ ತಗೊಂಡ್ಬಂದಿದ್ದೀರಿ?
ನಾನು ಎರಡು ಹೋರಿ ಹಾಕೊಂಬಂದಿದ್ದೀನಿ.
ತಗೊಂಡಿದ್ ಬೆಳೆ ಇದು ತಗೊಂಡು?
ನಾನು ತಗೊಂಡಿದ್ದ 2 ವರ್ಷ ಆಯ್ತು ಹೊಳಿ. ಇದು ತಗೊಂಡು ಈಗ ಒಂದು ತಿಂಗಳಾಯ್ತು.
ಏನ್ ಶೋಗ್ ಇಟ್ಟಿದ್ದೀರಾ ಇಲ್ಲ ಸೇಲ್ಗೆಲ್ಲ ಇಟ್ಟಿದ್ದೀರಾ?
ಸೇಲ್ಗೂ ಮಾಡ್ತೀನಿ, ಮನೇಲಿ ಕ್ರಾಸಿಂಗ್ ಮಾಡಿಸ್ತಾ ಇರ್ತೀನಿ.
ಮುಂಚೆ ಎಲ್ಲ ಊರಲ್ಲಿ ಕ್ರಾಸಿಂಗ್?
ಆ ಒಳ್ಳೊಳ್ಳೆ ಹಸುಗಳು ಬಂದ್ರೆ ನಾಡ್ ತಳಿ ಕ್ರಾಸಿಂಗ್ ಮಾಡಿಸ್ತೀನಿ.
hallikar ದನಗಳು?
ಆ ಹಳ್ಳಿಕಾರ್ಗಳ ದನಗಳಿಗೆ ಕ್ರಾಸಿಂಗ್ ಮಾಡಿಸೋದು. ಇನ್ನು ಲೋಕಲ್ಗೆ ಬಿಡಲ್ಲ, ಲೋಕಲ್ಗೆ ಬಿಡಲ್ಲ.
ಎಷ್ಟಲ್ಲಿದೆ ಏಜ್ ಮಾತ್ರ ಇದು?
ಇದು ಈಗ ಬಿದ್ದದ ಆರಲ್ಲಿಂದ ಕಡೆ. ಇದು ಎರಡಲ್ಲಿ ಹೋಳಿ, ಎರಡಲ್ಲಿಗೆ ಈಗ ಬಿದ್ದೆ. ದನ ಸ್ವಲ್ಪ ಕಡಿಮೆ. ಅದರಿಂದ ನಾವು ಇದು ಅಭಿವೃದ್ಧಿ ಮಾಡಕ್ ಸಲುವಾಗಿ ನಾವು ಕಟ್ಕೊಂಡು ಹೋರಾಟ ಮಾಡ್ತೀವಿ. ನಮ್ಮ ತಾತನ ಕಾಲ, ಮುತ್ತಾತನ ಕಾಲದಿಂದವೇ ನಾವು ತಪ್ಸಿಲ್ಲ.
ಅವಾಗಿಂದಲೂ ನೀವು ನಡ್ಸ್ಕೊಂಡು
ಹಾ, ನಡ್ತಾ ನನ್ನ ತಲೆಗೆ ಮೂರ್ ತಲೆಮಾರಿನಿಂದ ಹಂಗೆ ನಡಸ್ಕೊಂಡ್ ಬರ್ತಾವಿ. ಅದೇ hallikar ಅಭಿವೃದ್ಧಿ ಮಾಡಬೇಕು ಅನ್ನೋದು ಒಂದು ಚಟ ಅಷ್ಟೇ ಹೇಳಿ.
ಈಗಿನ ಯೂತ್ರು ಹುಡುಗರಿಗೆ ಹೇಳ್ಬೋದು ಹೇಳ್ತೀರಿ ನೀವು.
ಹಾ, ಅಷ್ಟೇ. ನಾಡಸ ತಕಳಿ, ಬೆಳಸಿ hallikar ಅಂತ ಆಸೆ ಪಡ್ತೀನಿ ಹೇಳಿ ಅಷ್ಟೇ ನಾನು.